ಈ ರೀತಿಯಾದಂತಹ ಪರಿಸ್ಥಿತಿಯನ್ನ ನೋಡಿದ್ರಿ. ಇನ್ನ ಉಳಿದಂತ ಜಿಲ್ಲೆಗಳಲ್ಲಿ ಹೇಗಿದೆ ಅನ್ನೋದನ್ನ ತೋರಿಸ್ತೀವಿ ದೃಶ್ಯಾವಳಿಗಳಲ್ಲಿ, ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಆ ದೃಶ್ಯಾವಳಿಗಳನ್ನ. ಮೈಸೂರು ಜಿಲ್ಲೆಯಲ್ಲಿ ಹೇಗಿದೆ, vijayapuraದಲ್ಲಿ, gadag ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಸಂಡೇ ಲಾಕ್ ಡೌನ್ ಇದೆ ಅಂತ. ಮೈಸೂರಿನಲ್ಲಂತೂ ಕಂಪ್ಲೀಟ್ ಆಗಿದೆ ಲಾಕ್ ಡೌನ್, ಯಾರು ಕೂಡ ಓಡಾಡಬಾರ್ದು ಆ ರೀತಿಯಾದಂತ ಕಟ್ಟುನಿಟ್ಟಿನ ಕ್ರಮಗಳನ್ನ ಪೊಲೀಸರು ಅಲ್ಲಿ ಕೈಗೊಂಡಿದ್ದಾರೆ, ಜಿಲ್ಲಾಡಳಿತ ಕೈಗೊಂಡಿದೆ. ಅಲ್ಲಿನ ಜನರು ಕೂಡ ಸ್ಪಂದಿಸಿದ್ದಾರೆ. ನಾವ್ ಏನೇ ಒಂದು ನಿಯಮಗಳನ್ನ ಜಾರಿ ಮಾಡಿದ್ರು ಕೂಡ ಜನ ಸ್ಪಂದಿಸಬೇಕಾಗಿರುವಂತದ್ದು. ಮೈಸೂರಿನಲ್ಲಿ ಜನ ಸ್ಪಂದಿಸಿದ್ದಾರೆ. vijayapuraದಲ್ಲಿ ಕೆಲವರು ರಸ್ತೆಗಿಳಿತಾ ಇದ್ರು, ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟು ಲಾಠಿ ರುಚಿಯನ್ನ ಕೂಡ ತೋರಿಸಲಾಗಿದೆ. ಇನ್ನ vijayapuraದಲ್ಲಿ ಯಾವ ರೀತಿಯಾಗಿದೆ ಸಂಡೇ ಲಾಕ್ಡೌನ್ ಎಫೆಕ್ಟ್ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಈ ಮೊದಲು ನಗರ ಪ್ರದೇಶಕ್ಕೆ ಸೀಮಿತವಾಗಿದ್ದ ಕೊರೋನಾ ಸೋಂಕು ಈಗ ಗ್ರಾಮೀಣ ಪ್ರದೇಶಕ್ಕೂ ವಿಸ್ತರಿಸ್ತಾ ಇದೆ, ಗಲ್ಲಿ ಗಲ್ಲಿಗಳಿಗೂ ಪ್ರಸರಿಸ್ತಾ ಇದೆ. ಈ ಒಂದು ಕೊರೋನಾ ಸೋಂಕನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸಂಡೇ ಲಾಕ್ಡೌನ್ ಜಾರಿ ಮಾಡಿದೆ. ಈ ಒಂದು ಸಂಡೇ ಲಾಕ್ಡೌನ್ vijayapura ಜಿಲ್ಲೆಯಲ್ಲೂ ಕೂಡ ಜಾರಿಗೆ ಬಂದಿದೆ. ನಾವೀಗ vijayapura ಕೇಂದ್ರ ಬಸ್ ನಿಲ್ದಾಣದ ಬಳಿ ಇದ್ದೀವಿ. ತಾವಿಲ್ಲಿ ಗಮನಿಸಬಹುದು, ಈ ಒಂದು ಸಂಡೇ ಲಾಕ್ಡೌನ್ ಏನು ಕರೆ ಕೊಟ್ಟಿದ್ದಾರೆ ಅದರ ಹಿನ್ನೆಲೆಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳು ಮುಚ್ಚಿವೆ. ಇಲ್ಲಿ ಖಾನಾವಳಿ ಇರ್ಬೋದು, ಬೇಕರಿ ಇರ್ಬೋದು, ಬೇರೆ ಬೇರೆ ಟೀ ಸ್ಟಾಲ್ಗಳಿರ್ಬೋದು, ಅವುಗಳೆಲ್ಲ ಮುಚ್ಚಿದಾವೆ. ಅಷ್ಟೇ ಅಲ್ಲದೆ ಜನರ ಸಂಚಾರ ಅತಿ ವಿರಳವಾಗಿದ್ದು ರಸ್ತೆಗಳು ಕೂಡ ವಾಹನಗಳಿಲ್ಲದೆ ಬಿಕೋ ಅಂತ ಇದಾವೆ. ಇವತ್ತು ಆಟೋ ಸಂಚಾರ ಬಂದಿದೆ, ಬಸ್ಗಳು ಕೂಡ ಓಡಾಡ್ತಾ ಇಲ್ಲ. ಯಾರು ಕೂಡ ವಿನಾಕಾರಣ ರಸ್ತೆಗೆ ಇಳಿಯದಂತೆ ಪೊಲೀಸರು ಕೂಡ ಕಠಿಣ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಈ ಒಂದು ರಸ್ತೆಗಳಲ್ಲಿ ತಾವು ಗಮನಿಸಬಹುದು, ಪ್ರತಿನಿತ್ಯ ನೂರಾರು ಸಾವಿರಾರು ವಾಹನಗಳಲ್ಲಿ ಓಡಾಡ್ತಾ ಇದ್ವು. ಆದ್ರೆ ಯಾವ ವಾಹನಗಳು ಈಗ ಕಾಣ್ತಾ ಇಲ್ಲ. ಅಷ್ಟೇ ಅಲ್ಲದೆ ಇದು ಕೇಂದ್ರ ಬಸ್ ನಿಲ್ದಾಣ ಏನಿದೆ, ಇಲ್ಲಿ ಕೂಡ ಪ್ರತಿದಿನ ಬೆಳಗ್ಗೆ ನೂರಾರು ಬಸ್ಗಳು ಬರ್ತಾ ಇದ್ವು. ಆದ್ರೆ ಇವತ್ತು ಯಾವುದು ಬಸ್ಗಳಿಲ್ಲದೆ ಈ ನಿಲ್ದಾಣ ಏನಿದೆ ಬಿಕೋ ಅಂತ ಇದೆ. ಇತ್ತ ಕಡೆ ತಾವು ಗಮನಿಸಬಹುದು, ಜನ ಏನಿದ್ದಾರೆ ಅವರು ರಸ್ತೆಗೆ ಇಳಿಯದಂತೆ ತಡೆಯಲು ಪೊಲೀಸರು ಬೆಳಗ್ಗೆಯಿಂದಲೇ ಕಾರ್ಯೋನ್ಮುಖರಾಗಿದ್ದಾರೆ. ಅಲ್ಲಿ ಪೊಲೀಸ್ ವ್ಯಾನ್ ಕೂಡ ನಿಂತಿದೆ. ಅತ್ತ ಕಡೆ ನೋಡಿದ್ರೆ ಇದೇನು ಬರುತ್ತೆ, ಈ ಜೋಡುಗುಮ್ಮಟ ರಸ್ತೆ, ಅಲ್ಲಿಯೂ ಕೂಡ ವಾಹನ ಸಂಚಾರ ವಿರಳವಾಗಿದೆ. ಅತಿ ಅವಶ್ಯಕ ಸೇವೆಗಳನ್ನು ಹೊರತುಪಡಿಸಿ ಜನ ಕೂಡ ರಸ್ತೆಗಿಳಿಯದಂತೆ vijayapura ಜಿಲ್ಲಾಡಳಿತ ಟೈಟ್ ಮಾಡಿದೆ. ಅಂದ್ರೆ ಜನರಿಗೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. ಇತ್ತ ಕಡೆ ತಾವು ಗಮನಿಸಿದರೆ ಪೊಲೀಸರು ಏನಿದ್ದಾರೆ ಅವರು ಕರ್ತವ್ಯಕ್ಕೆ ನಿಯೋಜನೆಗೊಂಡಿದ್ದಾರೆ. ವಿನಾಕಾರಣ ಯಾರು ರಸ್ತೆಗೆ ಇಳಿತಾ ಇದ್ದಾರೆ ಅವರನ್ನ ಕನ್ವಿನ್ಸ್ ಮಾಡಿ ಮತ್ತೆ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟು ಮನೆಗೆ ಕಳಿಸೋ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. vijayapura ಜಿಲ್ಲೆಯಲ್ಲಿ ಈವರೆಗೆ 507 ಕೊರೋನಾ ಸೋಂಕಿತ ಪ್ರಕರಣಗಳು ಪತ್ತೆಯಾಗಿದ್ದು, ಈಗಾಗಲೇ 11 ಜನ ಸಾವಿಗೀಡಾಗಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಈ ಒಂದು ಸೋಂಕೇನಿದೆ vijayapura ಗ್ರಾಮೀಣ ಭಾಗಕ್ಕೆ ಮತ್ತು ಅದರಲ್ಲೂ ಜನಸಾಂದ್ರತೆ ಹೆಚ್ಚಾಗಿರುವ ಈ ಒಂದು ಸ್ಲಮ್ ಏನು ಬರ್ತವೆ, ಆಮೇಲೆ ಬೇರೆ ಬೇರೆ ಹಳೆ ಊರು ಏನು ಬರುತ್ತೆ ಅಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈ ಕೊರೋನಾ ಸೋಂಕಿಗೆ ನಿಯಂತ್ರಣ ಹಾಕುವ ನಿಟ್ಟಿನಲ್ಲಿ, ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಏನೊಂದು ಈ ಸಂಡೇ ಲಾಕ್ಡೌನ್ ಜಾರಿ ಮಾಡಿದೆ, ಅದಕ್ಕೆ vijayapuraದಲ್ಲಿ ಈಗ ಸಂಪೂರ್ಣ ಬೆಂಬಲ ವ್ಯಕ್ತವಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ಜನನು ಕೂಡ ಏನಿದ್ದಾರೆ ಅವ್ರಿಗೂ ಕೂಡ ಈ ಒಂದು ಲಾಕ್ಡೌನ್ ಬಗ್ಗೆ ಅರಿವು ಇರೋದ್ರಿಂದ ಅವರು ಇದಕ್ಕೆ ಸ್ಪಂದನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ vijayapuraದಲ್ಲಿ ಸಂಡೇ ಲಾಕ್ಡೌನ್ ಶಾಂತಿಯುತವಾಗಿ ಮುಂದುವರೆದಿದೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಮಹೇಶ್ ಶೆಡಗಾರ್, News18 Kannada, Vijayapura.
So vijayapuraದಲ್ಲಿ Sunday lockdown effect ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಅಲ್ಲಿ ವಾಸ್ತವದ ಚಿತ್ರಣವನ್ನ ನಿಮ್ಮ ಮುಂದೆ ಇಟ್ಟಿದ್ರು, ನೋಡ್ತಾ ಇದ್ರಿ. ಹಾಗೆ ಉಳಿದ ಜಿಲ್ಲೆಗಳಲ್ಲಿ ಹೇಗಿದೆ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ವಿ. ಬೆಂಗಳೂರು, ಮೈಸೂರು, ಮಂಗಳೂರು, ಉಡುಪಿ, ಕಲಬುರಗಿ, ಬೆಳಗಾವಿ, ಹುಬ್ಬಳ್ಳಿ, ಬಳ್ಳಾರಿಯಲ್ಲಿರುವಂತ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಆಲ್ಮೋಸ್ಟ್ ಎಲ್ಲಾ ಕಡೆನೂ ಕೂಡ ಈ ಸಂಡೇ ಲಾಕ್ಡೌನ್ ಎಫೆಕ್ಟ್ ತಟ್ಟಿದೆ, ಜನರಿಗೂ ಕೂಡ ಅರಿವಿದೆ. ಕೆಲವೊಂದು ಕಡೆ ಮಾತ್ರ ಬ್ರೇಕ್ ಮಾಡ್ತಾ ಇದ್ದಾರೆ. ಇನ್ನ ಕಂಪ್ಲೀಟ್ ಆದಂತ ನೇರ ಪ್ರಸಾರವನ್ನ ನಿಮ್ ಮುಂದೆ ಇಡ್ತೀನಿ. ಹೇಗಿದೆ ಈಗ, ಯಾವ ರೀತಿಯಾಗಿ ಜನ ಸ್ಪಂದಿಸ್ತಾ ಇದ್ದಾರೆ, ಬರ್ತಾ ಇದ್ದಾರಾ ಇಲ್ವಾ, ಪೊಲೀಸರು ಯಾವ ರೀತಿಯಾಗಿ ಕಟ್ಟೆಚ್ಚರವನ್ನ ವಹಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಬೆಂಗಳೂರು ಮತ್ತೆ ಶಿವಮೊಗ್ಗದಿಂದ ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿದ್ದಾರೆ. ಬೆಂಗಳೂರಿನಿಂದ ನಮ್ಮ ಪ್ರತಿನಿಧಿ ಮಂಜು ಆರ್ಯ ಹಾಗೆ ಸೌಮ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಮೊಗ್ಗದಿಂದ ನಮ್ಮ ಪ್ರತಿನಿಧಿ ನಾಗರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬೆಂಗಳೂರಿಗೆ ಹೋಗೋಣ ಫಸ್ಟ್, ಹೇಗಿದೆ ಅಂತ. ಮಂಜು, ನೀವಿರೋ ಕಡೆ ಹೇಗಿದೆ ಲಾಕ್ಡೌನ್ ಎಫೆಕ್ಟ್?
ಪೃಥ್ವಿ, ಈಗ ನಾನು ಮಲ್ಲೇಶ್ವರಂನಲ್ಲಿದ್ದೀನಿ. ಮಲ್ಲೇಶ್ವರಂನಲ್ಲಿ ಕೂಡ ಅಷ್ಟೇ ಎಲ್ಲೋ ಒಂದ್ ರೀತಿ ಅಂಗಡಿ ಮುಂಗಟ್ಟುಗಳು ಕೆಲವೊಂದು ಓಪನ್ ಆಗಿದ್ದು ಅದು ಬಿಟ್ರೆ ಉಳಿದಂತೆ ಎಲ್ಲವೂ ಕೂಡ ಅಷ್ಟೇ ಸ್ತಬ್ಧವಾಗಿದೆ. ಈಗ ನಾನು 18th cross ನಲ್ಲಿ ಇದ್ದೀನಿ. 18th cross ನಲ್ಲಿ ಕೂಡ ಅಷ್ಟೇ ನೀವು ರಸ್ತೆ ಬದಿಯಲ್ಲಿರುವಂತಹ ಕೆಲವೊಂದು ಅಂಗಡಿಗಳು ಈಗಾಗಲೇ ತೆರೆದಿರುವಂತದ್ದು. ಯಾಕಂದ್ರೆ ಪ್ರತಿನಿತ್ಯವೂ ಕೂಡ ಅಷ್ಟೇ ಈ ಒಂದು ಅಂಗಡಿಗಳು ತರಕಾರಿ ಆಗಿರ್ಬೋದು ಅಥವಾ ಕೆಲವೊಂದು ಏನು ಅವಶ್ಯಕತೆ ಇದೆ ಹೂವು ಆಗಿರ್ಬೋದು, ಇಂತಹ ಒಂದು ಅಂಗಡಿಗಳು ಪ್ರತಿನಿತ್ಯ ಕೂಡ ಅಷ್ಟೇ ಈಗಾಗಲೇ ಓಪನ್ ಆಗಿರುತ್ತೆ. ಅದರಂತೆ ಇವತ್ತು ಕೂಡ ಅಷ್ಟೇ ಮಲ್ಲೇಶ್ವರಂನಲ್ಲಿರುವಂತಹ 18th cross ನಲ್ಲಿ ಕೆಲವೊಂದು ತರಕಾರಿ ಶಾಪ್ಗಳಾಗಿರ್ಬೋದು ಮತ್ತು ಹೂವು ಮಾರಾಟ ಮಾಡುವಂತಹ ಅಂಗಡಿ ಶಾಪ್ಗಳಾಗಿರ್ಬೋದು ಇವೆಲ್ಲವೂ ಕೂಡ ಅಷ್ಟೇ ಓಪನ್ ಆಗಿದೆ. ಇದು ಬಿಟ್ರೆ ಉಳಿದಂತೆ ಕಂಪ್ಲೀಟ್ ಆಗಿ ಎಲ್ಲ ಅಂಗಡಿಗಳು ಕೂಡ ಅಷ್ಟೇ ಕ್ಲೋಸ್ ಆಗಿದೆ. ಜೊತೆಗೆ ಹೋಟೆಲ್ಗಳು ಕೂಡ ಅಷ್ಟೇ ಮಲ್ಲೇಶ್ವರಂನಲ್ಲಿ ಎಲ್ಲವೂ ಕೂಡ ಅಷ್ಟೇ ಕ್ಲೋಸ್ ಆಗಿರುವಂತದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಅಂಗಡಿಗಳೇನೋ ಇಲ್ಲಿ ಓಪನ್ ಆಗಿದೆ, ಆದ್ರೆ ಅವುಗಳನ್ನ ಪರ್ಚೇಸ್ ಮಾಡೋಕೆ ಜನನೇ ಬರ್ತಾ ಇಲ್ಲ, ಖಾಲಿ ಖಾಲಿ ಆಗಿದೆ. ಯಾಕಂದ್ರೆ ಕಂಪ್ಲೀಟ್ ಆಗಿ ಮಲ್ಲೇಶ್ವರಂನ ಈ ಒಂದು ರಸ್ತೆ ಏನಿದೆ ಪ್ರಮುಖವಾಗಿ ಈ ಒಂದು ರಸ್ತೆ ಜನರಿಂದ ಜನಜಂಗುಳಿಯಿಂದ ಕೂಡ್ತಾ ಇತ್ತು. ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಅಷ್ಟೇ ಜನರು ಇಲ್ಲಿ ಓಡಾಟವನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಇವತ್ತು ಸಂಡೇ ಮತ್ತು ಲಾಕ್ಡೌನ್ ಅನ್ನ ಸರ್ಕಾರ ಘೋಷಣೆ ಮಾಡಿರುವಂತೆ ಹಿನ್ನೆಲೆಯಲ್ಲಿ ಕೇವಲ ಇಲ್ಲಿ ಕೆಲವೊಂದು 2-3 ಅಂಗಡಿಗಳು ಮಾತ್ರ ಓಪನ್ ಆಗಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ತರಕಾರಿ ಅಂಗಡಿ ಆಗಿರ್ಬೋದು, ಹೂವು ಮಾರಾಟ ಮಾಡುವಂತಹ ಅಂಗಡಿ ಆಗಿರ್ಬೋದು, ಇವು ಓಪನ್ ಆಗಿದೆ. ಆದ್ರೆ ಅದನ್ನ ಕೂಡ ಕೊಂಡ್ಕೊಳ್ಳೋಕೆ ಜನ ಯಾರು ಕೂಡ ಬರ್ತಾ ಇಲ್ಲ. ಎಲ್ಲೋ ಒಂದ್ ರೀತಿ ಜನರಿಗೆ ಈಗ ಕೊರೋನಾದ ಭಯ ಬೆಂಗಳೂರಿನಲ್ಲಿ ಶುರುವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ದಿನೇ ದಿನೇ ಸಾವಿರಾರು ಸಂಖ್ಯೆಯಲ್ಲಿ ಪಾಸಿಟಿವ್ ಪ್ರಕರಣಗಳು ದಾಖಲಾಗ್ತಿರೋದ್ರಿಂದ ಜನ ಒಂದ್ ರೀತಿ ಭಯಭೀತರಾಗಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಇಷ್ಟು ದಿನ ಸರ್ಕಾರ ಕೂಡ ಅಷ್ಟೇ ಲಾಕ್ಡೌನ್ ಅನ್ನು ಘೋಷಣೆ ಮಾಡ್ತಾ ಇತ್ತು. ಲಾಕ್ಡೌನ್ ಘೋಷಣೆ ಮಾಡಿದ್ರು ಕೂಡ ಅಷ್ಟೇ ಜನ ಹೊರಗಡೆ ಬರ್ತಾ ಇದ್ರು, ಓಡಾಟವನ್ನು ಕೂಡ ಮಾಡ್ತಾನೆ ಇದ್ರು, ಯಾವುದೇ ಲಾಕ್ಡೌನ್ಗೂ ಕ್ಯಾರೆ ಅಂತಿರ್ಲಿಲ್ಲ. ಆದ್ರೆ ಈಗ ಎಲ್ಲೋ ಒಂದ್ ರೀತಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರಕರಣಗಳು ದಿನೇ ದಿನೇ ದಾಖಲಾಗ್ತಿರೋದ್ರಿಂದ ಎಲ್ಲೊಂದ್ ರೀತಿ ಜನರಿಗೆ ಅರಿವಿದೆ. ಜೊತೆಗೆ ಬೆಂಗಳೂರಿನಲ್ಲಿಯೂ ಕೂಡ ಅಷ್ಟೇ ಎಲ್ಲ ಅಂಗಡಿಗಳು ಕೂಡ ಅಷ್ಟೇ ಕ್ಲೋಸ್ ಮಾಡಿದ್ದಾರೆ. ಎಲ್ಲೋ ಅಂದ್ರೆ ಈ ಒಂದು ರಸ್ತೆ ಬದಿಯಲ್ಲಿ ಪ್ರಮುಖವಾಗಿ ಒಂದು ವ್ಯಾಪಾರ ವಹಿವಾಟನ್ನ ಮಾಡುವಂತ ಅಂಗಡಿಗಳು ಕ್ಲೋಸ್ ಮಾಡಿದ್ರು ಕೂಡ ಈ ಒಂದು ಹೂವು ಆಗಿರ್ಬೋದು, ಆ ತರಕಾರಿ ಆಗಿರ್ಬೋದು ಮಾರಾಟ ಮಾಡುವಂತ ಅಂಗಡಿಗಳು ಮಾತ್ರ ಈಗ ಮಲ್ಲೇಶ್ವರಂನಲ್ಲಿ ಓಪನ್ ಆಗಿರುವಂತದ್ದು. ಅದು ಬಿಟ್ಟರೆ ಬೆಂಗಳೂರಿನಲ್ಲಿ ಕಂಪ್ಲೀಟ್ ಆಗಿ ಮಲ್ಲೇಶ್ವರಂನಲ್ಲಿ ಅಂಗಡಿ ಮುಂಗಟ್ಟುಗಳು ಕ್ಲೋಸ್ ಆಗಿದೆ. ಜನರು ಕೂಡ ಅಷ್ಟೆಲ್ಲ ಒಂದ್ ರೀತಿ ತಿಳ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಹೊರಗಡೆ ಓಡಾಡಬಾರ್ದು, ಸರ್ಕಾರ ಕೂಡ ಅಷ್ಟೇ ನಮ್ಮ ಒಂದು ಜಾಗ್ರತೆಗೋಸ್ಕರ ಹೇಳ್ತಾ ಇರುವಂತಹ ನಿಟ್ಟಿನಲ್ಲಿ ನಾವು ಹೊರಗಡೆ ಹೋಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಜನರು ಕೂಡ ಎಲ್ಲೊಂದು ತಿಳುವಳಿಕೆ ಪಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಮಲ್ಲೇಶ್ವರಂ ಕೂಡ ಅಷ್ಟೇ ಈ ಒಂದು ಸಂಡೇ ಲಾಕ್ಡೌನ್ಗೆ complete ಆಗಿ ಸ್ಪಂದಿಸಿದ್ದು, ಎಲ್ಲ ಅಂಗಡಿ ಮುಂಗಟ್ಟುಗಳು ಕೂಡ ಅಷ್ಟೇ ಕ್ಲೋಸ್ ಮಾಡಿದ್ದು ಅಂತಹ ದೃಶ್ಯಗಳು ಕೂಡ ಈಗ ನೀವು ನೋಡಿದ್ರಿ ಪೃಥ್ವಿ.
Okay, ಓಕೆ ಮಂಜು, ಎಸ್, ಬೆಂಗಳೂರಿನ ಪ್ರಮುಖ ಭಾಗ ಆಗಿರುವಂತ ಮಲ್ಲೇಶ್ವರಂ ಕಂಪ್ಲೀಟ್ ಲಾಕ್ ಡೌನ್ ಆಗಿದೆ. ಮತ್ತೊಂದ್ ಕಡೆಯಿಂದ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿದ್ದಾರೆ. ಸೌಮ್ಯ, ನೀವೆಲ್ಲಿದ್ದೀರಾ? ಯಾವ ರೀತಿಯಾಗಿದೆ ಸಂಡೇ ಲಾಕ್ ಡೌನ್ ಎಫೆಕ್ಟ್ ಅಲ್ಲಿ?
ಪೃಥ್ವಿ, ನಾನೀಗ ಸಿರ್ಸಿ ಸರ್ಕಲ್ ಇದ್ದೀನಿ. ಈ ಒಂದು ಸರ್ಕಲ್ ಸಾಮಾನ್ಯವಾಗಿ ತುಂಬಾ ಬ್ಯುಸಿ ಆಗಿರುವಂತಹ ಪ್ರದೇಶ. ಅನೇಕ ಬಾರಿ ಲಾಕ್ಡೌನ್ ಇಲ್ಲಿ ಇಂಪೋಸ್ ಆದಾಗ ಕೂಡ ಸರಿಯಾಗಿ ಇಲ್ಲಿ ನಿಯಮಗಳ ಪಾಲನೆ ಆಗಿರಲಿಲ್ಲ, ಜನರ ಓಡಾಟ ಇತ್ತು. ಇವತ್ತು ಕೂಡ ನೀವು ಹೇಗಿದೆ ಇಲ್ಲಿ ಪರಿಸ್ಥಿತಿ ಅಂತ ನೋಡ್ಬೋದು. ವಾಹನಗಳ ಓಡಾಟ ಇದ್ದೇ ಇದೆ, ಕಂಪ್ಲೀಟ್ ಲಾಕ್ಡೌನ್ ಅಂತ ಖಂಡಿತ ಇಲ್ಲ. ಜನರ ಓಡಾಟ ಇದೆ, ಅಲ್ಲಲ್ಲಿ ವ್ಯಾಪಾರ ಕೂಡ ನಡೀತಾ ಇದೆ. ಒಂದ್ ಎಳ್ನೀರ್ ಗಾಡಿ ನೋಡ್ತಾ ಇದೀವಿ, ಹೂಗಳ ಮಾರಾಟ ಕೂಡ ನಡೀತಾ ಇದೆ ಇಲ್ಲೇ ಸರ್ಕಲ್ ನಲ್ಲಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರಿಲ್ಲ, ಮಾರ್ಷಲ್ಗಳು ಇಲ್ಲ. ಸೊ ಆರಾಮಾಗಿ ಜನ ಓಡಾಡ್ಕೊಂಡಿದ್ದಾರೆ. ನಾಮಕೆ ವಾಸ್ತನ ತರ ಹೆಲ್ಮೆಟ್ ಹಾಕೊಂಡಿಲ್ಲ, ತುಂಬಾ ಜನ ಮಾಸ್ಕ್ಗಳನ್ನ ಹಾಕೊಂಡಿಲ್ಲ, ಅವ್ರ ಪಾಡಿಗೆ ಅವರು ಅನ್ನೋ ರೀತಿನಲ್ಲಿ ಓಡಾಡ್ತಾ ಇದ್ದಾರೆ. ಜೊತೆಗೆ ಇದೊಂದು ಪ್ರಮುಖವಾದಂತಹ ಜಂಕ್ಷನ್. ಒಂದು ಕಡೆ JJR ನಗರಕ್ಕೆ ಹೋಗುವಂತಹ ರಸ್ತೆ, ಮತ್ತೊಂದು ಕಡೆ ಚಾಮರಾಜಪೇಟೆ ಸಿಟಿ ಮಾರ್ಕೆಟ್ ಕಡೆ, ಇನ್ನೊಂದು ಕಡೆ ವಿರುದ್ಧ ದಿಕ್ಕಿನಲ್ಲಿ ಹೋದ್ರೆ ಪಾದರಾಯನಪುರ ಕೂಡ ಬರುತ್ತೆ. ಸೊ ಈ ಒಂದು ಜಂಕ್ಷನ್ ಇಂದ ಹೋಗುವಂತಹ ಪ್ರಮುಖವಾದಂತಹ ರಸ್ತೆಗಳೇನಿದೆ, ಈ ರಸ್ತೆಗಳಲ್ಲಿ ಇರುವಂತಹ ಆಲ್ಮೋಸ್ಟ್ ಅರ್ಧಕ್ಕರ್ಧ ಏರಿಯಾಸ್ ಸೀಲ್ ಡೌನ್ ಆಗಿದೆ, ಕಂಟೈನ್ಮೆಂಟ್ ಝೋನ್ಸ್ ಅಂತ ಡಿಕ್ಲೇರ್ ಆಗಿರುವಂತದ್ದು. ಒಂದು ಕಡೆ ಏನು ಚಾಮರಾಜಪೇಟೆ ಪೊಲೀಸ್ ಸ್ಟೇಷನ್ ಕೂಡ ಸೀಲ್ ಡೌನ್ ಆಗಿದೆ. ಸೊ ಇಂಥ ಒಂದು ಪ್ರದೇಶದಂತ ತುಂಬಾ ಕ್ರೂಷಿಯಲ್ ಪಾಯಿಂಟ್ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಆಟೋಗಳ ಓಡಾಟ, ಟೂ ವೀಲರ್ಗಳ ಓಡಾಟ, ಜೊತೆಗೆ ಏನು ಬೇರೆ ಬೇರೆ ವಾಹನಗಳೆಲ್ಲ ಕೂಡ ಏನು ಓಡಾಡ್ತಾನೆ ಇದೆ, ಜನರು ಕೂಡ ಓಡಾಡ್ತಾ ಇದ್ದಾರೆ. ನೀವು ನೋಡಿ ಆ ಸರ್ಕಲ್ ನಲ್ಲಿ ಇಬ್ರು ನಿಂತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ ಅವ್ರವ್ರ ವೆಹಿಕಲ್ಸ್ ಮೇಲೆ ಕೂತ್ಕೊಂಡು. ಸೊ ಇವತ್ತು ಲಾಕ್ ಡೌನ್, ಕನಿಷ್ಠ ಪಕ್ಷ ಇವತ್ತು ಒಂದು ದಿನ ಆದ್ರೂ ಮನೆಯಲ್ಲೇ ಇರಿ ಅನ್ನೋ ಮಾತನ್ನ ಸರ್ಕಾರ ಹೇಳಿದೆ, ಅದು ನಮ್ಮದೇ ಒಳಿತಿಗೆ. ಆದ್ರೆ ಜನ ಆರಾಮ್ಸೆ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ, ಬಂದು ಇಲ್ಲಿ ಮೀಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ನೆಲ್ಲ. ಇದೊಂದು ಟೈಮ ಅನ್ನೋದನ್ನ ಅವ್ರು ಯೋಚನೆ ಮಾಡ್ಬೇಕು. ಯಾರು ಹೆಚ್ಚು ತಲೆ ಕೆಡಿಸ್ಕೊಂಡಂತೆ ಕಾಣೋದಿಲ್ಲ. ಇಲ್ಲಿ ಕಂಪ್ಲೀಟ್ ಆಗಿ ಏನು ಇವತ್ತು ಖಾಲಿ ಇರ್ಬೇಕು, ತೀರಾ ಅಗತ್ಯ ಇದ್ದವ್ರು ಮಾತ್ರ ಓಡಾಡ್ಬೇಕು. ಆದ್ರೆ ಹೆಲ್ಮೆಟ್ ಮಾಸ್ಕ್ನ ಒಂದು ಹೆಲ್ಮೆಟ್ಗಳಿರ್ಬೋದು, ಮಾಸ್ಕ್ಗಳಿರ್ಬೋದು, ಅವುಗಳ ಒಂದು ಬಗ್ಗೆ ಕೂಡ ತಲೆ ಕೆಡಿಸ್ಕೊಳ್ದಲೆ ಜನ ತಮ್ಮ ವಾಹನಗಳನ್ನ ಹೊರಗೆ ತೆಗೆದು ಓಡಾಡ್ತಾ ಇದ್ದಾರೆ. ಇನ್ನು ವಾಹನಗಳಲ್ಲಿ ಎಸ್ಪೆಷಲಿ ಆಟೋಗಳು, ಟ್ಯಾಕ್ಸಿಗಳು ಇವತ್ತು ಖಂಡಿತ ರಸ್ತೆಗಿಳಿಲೇಬಾರ್ದು ಅನ್ನೋ ನಿಯಮ ಹೇಳಲಾಗಿತ್ತು. ನಾವು ಈ ಒಂದು ಸರ್ಕಲ್ ನಲ್ಲೇ ನೋಡ್ತಾ ಇದೀವಿ ಎಷ್ಟು ಮಟ್ಟಿಗೆ ಆರಾಮ್ಸೆ ಏನು ಆಟೋಗಳೆಲ್ಲ ಓಡಾಡ್ತಾ ಇದೆ ಅಂತ. ಜನರನ್ನ ಕರ್ಕೊಂಡು ಓಡಾಡ್ತಾ ಇದ್ದಾರೆ. ಅಲ್ಲಂತೂ ಖಂಡಿತ ಸಾಮಾಜಿಕ ಅಂತರ ಇಲ್ವೇ ಇಲ್ಲ. ಆಟೋಗಳಲ್ಲಿ ಜನರನ್ನ ನಿಜವಾಗ್ಲೂ ತುಂಬಿಕೊಂಡು ಓಡಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ತರದ ಒಂದು ಪರಿಸ್ಥಿತಿ ಈ ಒಂದು ಸಿರ್ಸಿ ಸರ್ಕಲ್ ನಲ್ಲಿ ನಾವು ನೋಡ್ತಾ ಇದೀವಿ. ಇಲ್ಲಿ ಒಂದು ನಂದಿನಿ ಪಾರ್ಲರ್ ಓಪನ್ ಇದೆ. ಆ ನಂದಿನಿ ಪಾರ್ಲರ್ಗೆ ಅವಾಗಿಂದ ಜನ ಬಂದು ಹೋಗ್ತಾ ಇದ್ದಾರೆ. ಅದು ಅಗತ್ಯ ವಸ್ತು, ಆ ಒಂದು ಕಾರಣಕ್ಕೆ ಜನ ಅಲ್ಲಿಗೆ ಬರೋದನ್ನ ನಾವು ಒಪ್ಕೊಳ್ಬೋದು. ಅದನ್ನು ಹೊರತುಪಡಿಸಿದ್ರೆ ಟ್ರಿಪ್ಸ್ ಹೋಗೋರು, ನಾವು ಸಾಮಾನ್ಯವಾಗಿ ಭಾನುವಾರದ ರಜೆ ಅಂದ್ರೆ ಜನ ರಿಲ್ಯಾಕ್ಸ್ ಆಗಿ ಹೇಗೆ ಟೂ ವೀಲರ್ ನಲ್ಲಿ ಮೂರ್ ಮೂರ್ ಜನ ಓಡಾಡೋದು, ಹೆಲ್ಮೆಟ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದಲೆ ಮನೆಯಿಂದ ಹೊರಗೆ ಬರೋದು ಮಾಡ್ತಾರೆ. ಇವತ್ತಿನ ಒಂದು ಲಾಕ್ಡೌನ್ ಸಂದರ್ಭದಲ್ಲೂ ಕೂಡ ಅದೇ ರೀತಿ ಇದೆ. ಕನಿಷ್ಠ ಪಕ್ಷ ವಾರದಲ್ಲಿ ಒಂದು ದಿನ ನಿಮ್ ನಿಮ್ ಮನೆಯಲ್ಲಿ ಇರೋ ಮುಖಾಂತರ ನೀವೇ ಸೇಫ್ ಆಗಿರಿ ಅಂತ ಸರ್ಕಾರ ಹೇಳುವಂತ ಮಾತನ್ನ ಕೂಡ ಇವ್ರು ಯಾರು ಪಾಲಿಸ್ತಾ ಇಲ್ಲ ಅನ್ನೋದು ನಿಜಕ್ಕೂ ವಿಪರ್ಯಾಸ ಪೃಥ್ವಿ.
ಓಕೆ ಸೌಮ್ಯ, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ವೀಕ್ಷಕ.